ಬೆಂಗಳೂರಿನಲ್ಲಿ ಭಯಾನಕ ಅಪಘಾತ ಸಂಭವಿಸಿದೆ. ಅಪಘಾತದ ರಭಸಕ್ಕೆ ಎರಡು ಪೀಸ್ ಆದಂತ ಟೆಂಪೋ ತುಂಡಾಗಿ ಬ್ರಿಡ್ಜ್ನಿಂದ ಕೆಳಗೆ ಬಿದ್ದಂತ ಟೆಂಪೋ. ಅಪಘಾತದ ರಭಸಕ್ಕೆ ಟೆಂಪೋ ಎರಡು ಪೀಸ್ ಆಗಿ ತುಂಡಾಗಿ ಬಿದ್ದಿದೆ. ನೈಸ್ ರಸ್ತೆಯ ರಾಮಸಂದ್ರ ಬ್ರಿಡ್ಜ್ ಬಳಿ ನಡೆದಿರುವ ಅಪಘಾತ ಇದು. ಜುಲೈ 5ನೇ ತಾರೀಕಿನ ಮಧ್ಯಾಹ್ನ ನಡೆದಂತ ಡೆಡ್ಲಿ ಅಪಘಾತ. ಬೆಡ್ಶೀಟ್ ಮತ್ತು ಬಟ್ಟೆ ತುಂಬಿದ್ದಂತ ಟೆಂಪೋ ಈ ರೀತಿಯಾಗಿ ಬ್ರಿಡ್ಜ್ನಿಂದ ಬಿದ್ದು ಪೀಸ್ ಆಗಿದೆ. ಚಾಲಕನ ನಿಯಂತ್ರಣ ಕಳೆದುಕೊಂಡಂತಹ ಟೆಂಪೋ ಡಿವೈಡರ್ಗೆ ಡಿಕ್ಕಿ ಆಗಿದೆ. ನೀವು ಅದೇ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ. ನೋಡಿ, ದೃಶ್ಯದಲ್ಲಿ ನೀವು ಗಮನಿಸಬಹುದು, ಟೆಂಪೋ ಭಯಾನಕ ಅಪಘಾತಕ್ಕೆ ಬಲಿಯಾಗಿರೋದು. ಎರಡು ಪೀಸ್ ಆಗಿದೆ ಟೆಂಪೋ. ಹಿಂದಿನ ಬದಿ ಮುಂದಿನ ಬದಿ ಎರಡೂ ಕೂಡ ಸಪರೇಟ್ ಆಗಿದೆ. ಡ್ರೈವರ್ ಸೀಟ್ನಿಂದ ನೇತಾಡಿ ಕೆಳಗೆ ಬಿದ್ದಿದ್ದಾನೆ ಚಾಲಕ. ದೃಶ್ಯವನ್ನ ಗಮನಿಸಬಹುದು, ಭಯಾನಕ ದೃಶ್ಯ. ಕೆಳಗೆ ಬಿದ್ದ ಚಾಲಕನ ಮೇಲೆ ಟೆಂಪೋ ಬಿದ್ದಿದೆ, ಟೆಂಪೋದ ಕ್ಯಾಬಿನ್ ಬಿದ್ದಿದೆ. 35 ವರ್ಷದ ಚಾಲಕ ರಾಘವೇಂದ್ರಗೆ ಗಂಭೀರ ಗಾಯಗಳಾಗಿವೆ. ಟೆಂಪೋದಲ್ಲಿದ್ದಂಥ ಸಲೀಂ ಮತ್ತು ಫಯಾಜ್ಗೂ ಗಾಯಗಳಾಗಿವೆ. ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಮೂವರಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸದ್ಯ ಜ್ಞಾನಭಾರತಿ ಸಂಚಾರ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ನೀವು ಆ ಭಯಾನಕ ಆಕ್ಸಿಡೆಂಟ್ನ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ. ಟೆಂಪೋ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ನೋಡಿ ನಿಯಂತ್ರಣ ಕಳ್ಕೊಂಡು ಬಲಕ್ಕೆ ತಿರುಗಿದೆ. ತಿರುಗ್ತಾ ಇದ್ದಂತೆ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಆ ಬ್ರಿಡ್ಜ್ನಿಂದ ನೋಡಿ ಯಾವ ರೀತಿಯಾಗಿ ಎರಡು ಪೀಸ್ ಆಗಿದೆ ಟೆಂಪೋ. ಚಾಲಕ ನೇತಾಡಿ ಬೀಳ್ತಾ ಇರೋದನ್ನು ಕೂಡ ನೀವು ಗಮನಿಸಬಹುದು. ಅಲ್ಲಿ ಇಬ್ಬರಿದ್ರೆ ಅದರಲ್ಲಿ ಇಬ್ಬರನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ.
25 ಸುಮಾರು ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಜ್ಞಾನಭಾರತಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ದಲ್ಲಿ ಇರುವಂಥ ನೈಸ್ ರೋಡ್ ಮೇಲೆ ರಾಮಸಂದ್ರ ಬ್ರಿಡ್ಜ್ ಹತ್ತಿರ ಒಂದು ಬ್ಯಾಡ್ರಳ್ಳಿ ಕಡೆಯಿಂದ ಕೆಂಗೇರಿ ಕಡೆ ಹೋಗುವಂಥ ಟೆಂಪು ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಬಂದುಬಿಟ್ಟು ಅಲ್ಲಿ ರಾಮಸಂದ್ರ ಬ್ರಿಡ್ಜಿಗೆ ಡಿಕ್ಕಿ ಹೊಡೆದು ಅದರದ್ದು ಮುಂದಿನ ಫ್ರಂಟ್ ಬಾಡಿ, ಅಂದರೆ ಏನು ಚೆಸ್ಸಿ ಅಂತ ಹೇಳ್ತೀವಲ್ಲ, ಅದು ಕೆಳಗಡೆ ಬಿದ್ದು ಬಾಡಿ ಮೇಲೆ ಇದೆ. ಇದರಲ್ಲಿ ಡ್ರೈವರಿಗೆ ಸ್ವಲ್ಪ ಪೆಟ್ಟಾಗಿ ಅವನು ಅನ್ಕಾನ್ಷಿಯಸ್ ಇದ್ದಾನೆ. ಹತ್ತಿರದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದೆ. ಮತ್ತು ಅವನ ಡ್ರೈವರ್ ಹೆಸರು ಬಂದುಬಿಟ್ಟು ರಾಘವೇಂದ್ರ ಅಂತ. ಅವನು ಆಲೂರು ಬ್ಯಾಂಗ್ಳೂರ್ದವನೇ. ಅವನ ಜೊತೆ ಇರುವಂಥ ಕ್ಲೀನರ್ ಅಥವಾ ಕೋ ಪ್ಯಾಸೆಂಜರ್ ಆಗಿರುವಂಥ ಸಲೀಮ್ ಮತ್ತು ಫಯಾಜ್ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. ಮೂರು ಜನ ಸದ್ಯ ಔಟ್ ಆಫ್ ಡೇಂಜರ್ ಆಗಿದ್ದಾರೆ. ಸೊ ಡ್ರೈವರ್ ರಾಘವೇಂದ್ರ ಅವರ ಮೇಲೆ FIR ಮಾಡ್ಕೊಂಡ್ಬಿಟ್ಟು ತನಿಖೆ ಕೈಗೊಂಡಿದ್ವಿ. ಇವತ್ತು ಅಂದರೆ ದಿನಾಂಕ 5/7/2025 ಸುಮಾರು ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಜ್ಞಾನಭಾರತಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್.
ಅರ್ಧ ಕಟ್ಟೆ ಆಗ್ಬಿಟ್ಟದ. ಏನು ಫಾಸ್ಟಾಗಿ ಬಂದಿರ್ಬೋದು. ಹಾಂ.